ಪ್ರತಿನಿಧಿಯಾದಂಥ ಶಿವೇಗೌಡರವರು ಇವತ್ತು ಆಯ್ಕೆ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಈ ನಮ್ಮ ಎಲ್ಲ ಸದಸ್ಯರನ್ನ ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಜಿಲ್ಲೆಯ ಜಿಲ್ಲಾ ತಾಲೂಕು ಮತ್ತು ಜಿಲ್ಲೆಯ ಎಲ್ಲ ನಮ್ಮ ಕೃಷಿ ಸಮಾಜದ ಎಲ್ರಿಗೂ ನಾನು ಮೊಟ್ಟ ಮೊದಲನಾಗಿ ನಮಸ್ಕಾರವನ್ನು ತಿಳಿಸ್ತಾ, ನಮ್ಮ ಈ ಕೃಷಿ ಸಮಾಜ ಏನೇ ಏನೇ ಕೃಷಿಯನ್ನು ಅವಲಂಬಿಸಿಕೊಂಡು ಇವತ್ತು ಕೃಷಿಯನ್ನು ನಂಬಿದ್ದಾರೆ, ಅವರಿಗೆ ಒಂದು ಮಾರ್ಗದರ್ಶನವನ್ನು ನೀಡುವುದು ಮತ್ತು ಹೊಸ ಹೊಸ ತಂತ್ರಜ್ಞಾನವನ್ನು ಇವತ್ತು ನಮ್ಮ ಕೃಷಿ ಸಮಾಜದಿಂದ ಅವರಿಗೆ ಮಾಹಿತಿ ಮತ್ತು ತಂತ್ರಜ್ಞಾನವನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ನಾನು ಇವತ್ತು ಜಿಲ್ಲಾ ಅಧ್ಯಕ್ಷನಾಗಿ ಮೊಟ್ಟ ಮೊದಲನಾಗಿ ನಾನು ಇವತ್ತು ಹೇಳ್ತಾ, ನಾನು ರೈತಾಪಿ ಜೀವನದಿಂದ ಬಂದದ್ದು, ಇವತ್ತು ಕೂಡ ಭೂಮಿಯನ್ನು ನಂಬಿ ನಾವು ಮಾಡ್ತಾ ಇದ್ದೀವಿ, ಕೃಷಿಯನ್ನು ನಂಬಿದ್ದೇವೆ. ಹಲವಾರು ಈ ಒಂದು ಚುನಾವಣೆಯಲ್ಲಿ ಹಾಸನ ತಾಲೂಕಿನ ಅಧ್ಯಕ್ಷರು ಮತ್ತು ಜಿಲ್ಲಾ ಪ್ರತಿನಿಧಿಗಳಾದಂಥ ಪ್ರಭು ಮತ್ತು ಲಕ್ಷ್ಮೇಗೌಡರವರು ಹಾಗೂ ಸಕಲೇಶ್ಪುರ ತಾಲೂಕಿನ ದೇವರಾಜಣ್ಣ ಮತ್ತು ಸಂಪತ್ ಅವರು ಹಾಗೂ ಆ ಕೃಷಿಯನ್ನು ನಂಬಿದ್ರಿಂದ ನಮಗೆ ಒಂದು ಉತ್ತಮವಾದಂಥ ಜೀವನ ಮಟ್ಟವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಕೊಟ್ಟಿದೆ ಅಂತ ಹೇಳ್ತಾ, ಇಡೀ ಒಂದು ಇಡೀ ಒಂದು ಜಿಲ್ಲೆಯ ನಮ್ಮ ಸರ್ವತೋಮುಖ ಅಭಿವೃದ್ಧಿ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ನಾನು ಈ ಜಿಲ್ಲಾಧ್ಯಕ್ಷನಾಗಿ ಮೊಟ್ಟ ಮೊದಲಾಗಿ ಒಂದು ಮಾತನ್ನು ನಾನು ಪ್ರಶಸ್ತಿ.